ಇದಕ್ಕೆ ನಾವು ಒಂದು 9 ಲೀಟ್ರು ಗಂಜಲ, 2 kg ಉಪ್ಪು, 2 kg ಸುಣ್ಣ, ಅದಕ್ಕೆ ಮತ್ತೆ 20 ಲೀಟ್ರ್ ನೀರು ಹಾಕಿ ಒಂದು 15-20 ದಿನ ಕೊಳ್ಸಿದೀವಿ ಈಗ ಇದನ್ನ. ಮತ್ತೆ ಸ್ವಲ್ಪ ಎಕ್ಕದೆಲೆ ಕೂಡ ಹಾಕಿದೀವಿ. ಗಂಜಲಕ್ಕೆ ಸುಡುವಂತ ಗುಣ ಇದೆ. ಮತ್ತೆ ಸ್ವಾಮೀಜಿಗಳು ಹೇಳ್ದಂಗೆ ಅವತ್ತು ಸುಣ್ಣ, ಉಪ್ಪು ಯಾವ್ಯಾವ್ದೆಲ್ಲ ಕೈ ಸುಡುತ್ತೆ, ಅದು ಗಿಡನೂ ಸುಡುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಈ ರೀತಿ ಕಳೆನಾಶಕ ಸಿಂಪರಣೆ ಮಾಡಿದಾಗ ಸಣ್ಣ ಸಣ್ಣ ಒಂದೇ ದಿನಕ್ಕೆ ಈ ತರ ಸಣ್ಣ ಸಣ್ಣ ಕಳೆಗಳೆಲ್ಲ ಸ್ವಲ್ಪ ಸುಟ್ಟಂಗ್ ಸುಟ್ಟಂಗ್ ಆಗಿದೆ. ಎಲ್ರಿಗೂ ನಮಸ್ಕಾರ. ನಾವಿವತ್ತು ಒಂದು ಸಾವಯವ ಕಳೆನಾಶಕ ಬಗ್ಗೆ ತಿಳ್ಕೊಳ್ಳೋಣ. ಹಿಂದೆ ಸುತ್ತೂರು ಜಾತ್ರೆಯಲ್ಲಿ ಕನ್ನೇರಿ ಶ್ರೀಗಳು ಇದ್ರ ಬಗ್ಗೆ ಹೇಳಿದ್ರು ನಮಗೆ. ನಾವು ಇದಕ್ಕೆ ಏನೇನು ಬಳಸಿದೀವಿ ಅಂತಂದ್ರೆ, ಈ ಡ್ರಮ್ಮಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದು ಲಿಕ್ವಿಡ್ ಕಾಣಿಸ್ತಾ ಇದೆ ನಿಮಗೆ. ಇದಕ್ಕೆ ನಾವು ಒಂದು 9 ಲೀಟ್ರು ಗಂಜಲ, 2 kg ಉಪ್ಪು, 2 kg ಸುಣ್ಣ, ಅದಕ್ಕೆ ಮತ್ತೆ 20 ಲೀಟ್ರ್ ನೀರು ಹಾಕಿ ಒಂದು 15-20 ದಿನ ಕೊಳ್ಸಿದೀವಿ ಈಗ ಇದನ್ನ. ಮತ್ತೆ ಸ್ವಲ್ಪ ಎಕ್ಕದೆಲೆ ಕೂಡ ಹಾಕಿದೀವಿ. ಇದನ್ನ ನಾವು ಸೋಸ್ಕೊಂಡು ನಮ್ಮ ಶುಂಠಿ ಹೊಲದಲ್ಲಿ ಪ್ರಯೋಗ ಮಾಡಿ ನೋಡಿದೀವಿ. ಸಣ್ಣ ಸಣ್ಣ ಕಳೆಗಳು ಬಹಳ ಚೆನ್ನಾಗಿ ಸತ್ತೋಗಿದ್ದಾವೆ, ದೊಡ್ಡ ಕಳೆಗಳು ಅಷ್ಟೊಂದು ಚೆನ್ನಾಗಿ ಹೋಗಿಲ್ಲ. ನಾನು ನಿಮ್ಗೆ ಅದ್ರದ್ದು ವಿಡಿಯೋ ತೋರಿಸ್ತೀನಿ ಇವಾಗ. ಇದನ್ನ ಸೋಸ್ಕೊಂಡು ಒಂದು ಬಕೆಟ್ ಹಾಕೊಂಡು ತಗೊಂಡೋಗಿ ನಾವು ಇದನ್ನ ಸಿಂಪರಣೆ ಮಾಡಿದೀವಿ. ಅದನ್ನ ಒಂದು 15 ಲೀಟರ್ ಕ್ಯಾನಿಗೆ 1 ಲೀಟರ್ ಕಳೆನಾಶಕ ಪ್ಲಸ್ ನೀರನ್ನ ಹಾಕೊಂಡು ಸಿಂಪರಣೆ ಮಾಡಿರುವಂತದ್ದು. ಮುಂದೆ ಅಲ್ಲೋಗಿ ನೋಡ್ತೀವಿ, ತೋರಿಸ್ತೀವಿ ನಿಮ್ಗೆ ಏನಾಗಿದೆ ಅಂತ. ಸಣ್ಣ ಸಣ್ಣ ಕಳೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ ಅದೆಲ್ಲನೂ ಈ ಕಳೆನಾಶಕ ಸಿಂಪರಣೆ ಮಾಡೋದ್ರಿಂದ. ಗಂಜಲಕ್ಕೆ ಸುಡುವಂತ ಗುಣ ಇದೆ. ಮತ್ತೆ ಸ್ವಾಮೀಜಿಗಳು ಹೇಳ್ದಂಗೆ ಅವತ್ತು ಸುಣ್ಣ, ಉಪ್ಪು ಯಾವ್ಯಾವ್ದೆಲ್ಲ ಕೈ ಸುಡುತ್ತೆ, ಅದು ಗಿಡನೂ ಸುಡುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಪ್ರಯೋಗ ಮಾಡಿ ನೋಡಿದ್ವಿ. ಸಣ್ಣ ಸಣ್ಣ ಕಳೆ ತುಂಬಾ ಚೆನ್ನಾಗಿ ಹೋಗಿದೆ. ದೊಡ್ಡ ಕಳೆ ನೋಡಿ ಇದು ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಸುಡ್ತಾ ಇದೆ ಅಷ್ಟೇ. ಸಣ್ಣ ಸಣ್ಣದೆಲ್ಲ ತುಂಬಾ ಚೆನ್ನಾಗಿ ಸಾಯ್ತಾ ಇದ್ದಾವೆ. ನೋಡಿ, ಈ ರೀತಿ ಕಳೆನಾಶಕ ಸಿಂಪರಣೆ ಮಾಡಿದಾಗ ಸಣ್ಣ ಸಣ್ಣ ಒಂದೇ ದಿನಕ್ಕೆ ಈ ತರ ಸಣ್ಣ ಸಣ್ಣ ಕಳೆಗಳೆಲ್ಲ ಸ್ವಲ್ಪ ಸುಟ್ಟಂಗ್ ಸುಟ್ಟಂಗ್ ಆಗಿದೆ. ದೊಡ್ಡ ಕಳೆಗಳು ಅಷ್ಟ ಏನು ಹೋಗಿಲ್ಲ, ಬಟ್ ಸಣ್ಣ ಕಳೆಗಳು ಮಾತ್ರ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಹೋಗಿದೆ. ನಮ್ಮ ಶುಂಠಿ ಬೆಡ್ಡಲ್ಲಿ ಗಮನಿಸ್ತಾ ಇದ್ದೀರಾ ನೀವು. ಮತ್ತೆ ಕೊನಾರಿ ಗಡ್ಡೆ ಆ ಥರದ್ದೆಲ್ಲ ಹೋಗಿಲ್ಲ. ಸಣ್ಣ ಸಣ್ಣದು ಒಂದು 1 ಇಂಚು 2 ಇಂಚಿಗಿಂತ ಕೆಳಗಡೆ ಇರುವಂಥದ್ದೆಲ್ಲ ತುಂಬಾ ಸುಟ್ಟಂಗ್ ಸುಟ್ಟಂಗ್ ಆಗಿದೆ. ನೋಡಿ, ಇಲ್ಲೆಲ್ಲ ಗಮನಿಸ್ಬೋದು ನೀವು, ತುಂಬಾ ಚೆನ್ನಾಗಿ ಸುಟ್ಟೋಗಿದೆ. ಮತ್ತು ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಕೊಂಡ್ರೆ ದೊಡ್ಡದು ಹೋಗ್ಬೋದು ಅಂತ ಅನಿಸಿಕೆ ಇದೆ ನಂದು. ನೆಕ್ಸ್ಟ್ ಇನ್ನು ಮುಂಬರೋ ದಿನಗಳಲ್ಲಿ ಇನ್ನು ಸ್ವಲ್ಪ ಇದನ್ನ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡೋಕೆ ಪ್ರಯತ್ನ ಪಟ್ಟು ಒಂದು ನಿಮ್ಗೆ ಹೇಳ್ತೀವಿ. ಆನಂತರ ನೀವು ಕೂಡ ನಿಮ್ಮ ಅಭಿಪ್ರಾಯಗಳನ್ನ, ಸಲಹೆ ಸೂಚನೆಗಳನ್ನ ನಮಗೆ ಕೊಡಿ, ಯಾವ ಥರ ನಾವು ನೈಸರ್ಗಿಕವಾಗಿ ಕಳೆನಾಶಕ ತಯಾರು ಮಾಡ್ಕೋಬೋದು ಅಂತ. ಈಗ ಅಲ್ಲಿ ನೋಡಿ, ಅಲ್ಲಿ ಲೇಬರ್ ಕೊಟ್ಟು ನಾವು ವೀಡಿಂಗ್ ಮಾಡಿಸ್ತಾ ಕಳೆ ತೆಗಿಸ್ತಾ ಇದೀವಿ. ತುಂಬ ಕಷ್ಟ ಇದೆ ಅದು ಮಾಡೋದು. ಹಾಗಾಗಿ ಈ ಒಂದು 3 ಬೆಡ್ಗೆ ನಾವು ಪ್ರಯೋಗ ಮಾಡಿ ನೋಡೋಣ. ಇನ್ನು ಆ 3 ಬೆಡ್ ತುಂಬ ಕಳೆ ಇದೆ, ಅದು ಬೇಡ, ಇದನ್ನ ಮಾತ್ರ ಪ್ರಯೋಗ ಮಾಡಿ ಸಣ್ಣ ಸಣ್ಣ ಕಳೆ ನೋಡೋಣ ಅಂತ ಹೇಳಿ ಇದು ಪ್ರಯೋಗ ಮಾಡ್ತಾ ಇರೋದು. ಈ ಸಣ್ಣ ಸಣ್ಣ ಕಳೆಗಳಲ್ಲಿ ಅನೇಕ ಸುಟ್ಟೋಗ್ತಾ ಇದೆ. ಈ ಥರದೊಂದು ನಾವು ಆಗಲೇ ಹೇಳ್ದಂಗೆ ಕನ್ನೇರಿ ಶ್ರೀಗಳವರ ಮಾರ್ಗದರ್ಶನದಲ್ಲಿ ಸುಣ್ಣ, ಉಪ್ಪು, ಗಂಜಲ, ಎಕ್ಕದೆಲೆ ಇದೆಲ್ಲ ಹಾಕೊಂಡು ಸಿಂಪರಣೆ ಮಾಡಿರುವಂಥ ತಯಾರು ಮಾಡಿರತಕ್ಕಂತಹ ಕಳೆನಾಶಕ ಇದು.